ಎಷ್ಟಿದೆ ಅಲ್ವಾ? ನೋಡಿ, 9 ಮೊಟ್ಟೆ ಇದೆ, 9 ಮೊಟ್ಟೆ. 9 ಮೊಟ್ಟೆ ಏನಾಗುತ್ತೆ? ಮೇಲೆ ಏನಾಗುತ್ತೆ? ಇಲ್ಲಿ ಏನಾಗುತ್ತೆ? Hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಾನಿವತ್ತು ಏನು ಗೊತ್ತಾ, ಹಣ 1 ಗಂಟೆ ಆಯಿತು, ಕೆಲಸ ಎಲ್ಲ ಆಗಿದೆ. ಮಾಮೂಲಿ ಕೆಲಸ ಇರುತ್ತಲ್ಲ, ಮನೆದು ಕೆಲಸ ಮಾಮೂಲಿ ಇರುತ್ತೆ. ಡೈಲಿ ಅದು ವಿಡಿಯೋ ಮಾಡ್ಕೊಳ್ಳಲ್ಲ, ಡೈಲಿ ಅದೇ ಕೆಲಸ ಅಲ್ವಾ, ಮಾಡಿದ್ದೇ ಮಾಡಬೇಕಲ್ವ. ನಮಗೆ ಒಂದು ಕೆಲಸ ಮಾಡಿದ್ದೇ ಮಾಡಬೇಕು, ಕೆಲಸ ಮಾಡ್ತಾನೆ ಇರಬೇಕು. 1 ಗಂಟೆ ಆಯಿತು. ಇವತ್ತಂದರೆ ಕುಂಬಳಕಾಯಿ ಸಾಂಬಾರಿದೆ, ಅದಕ್ಕೋಸ್ಕರ ನಾನು ಕುಂಬಳಕಾಯಿ ಸಾಂಬಾರಿದೆ ಅಂತೇಳಿ ಸುಮ್ಮನೆ ಇದೆ, ಮತ್ತೆ ಮಾಡುವ ಏನಿದ್ರು. ಇವಾಗ ಏನು ಗೊತ್ತಾ, ದೊಡ್ಡ ವಿಷಯ ಗೊತ್ತಾ, ನೋಡಿ ನಮ್ಮ ಅಮ್ಮ ಇವತ್ತು ಮೊಟ್ಟೆದು ಆಮ್ಲೆಟ್ ಮಾಡುವ ಅಂದ್ಕೊಂಡಿದ್ದೇನೆ. ಮೊಟ್ಟೆದು ಆಮ್ಲೆಟ್ ಯಾಕೆ ಮಾಡ್ತಾ ಇದ್ದೇನೆ ಗೊತ್ತಾ, ಅದು ಒಂದು ಕತೆ ಇದೆ ನೋಡಿ. ನಮ್ಮ ಅಮ್ಮ ಏನು ಮಾಡಿದ್ದಾರೆ ಗೊತ್ತಾ, ಮೊಟ್ಟೆಯನ್ನು ಇಲ್ಲಿಟ್ಟಿದ್ದಾರೆ ನೋಡಿ, ಇಲ್ಲಿಟ್ಟಿದ್ದಾರೆ. ಎಷ್ಟಿದೆ ಅಂತೇಳಿ ನೋಡುವ ನೋಡಿ. 9 ಮೊಟ್ಟೆ ಇದೆ ಇದರಲ್ಲಿ, 9 ಮೊಟ್ಟೆ. 9 ಮೊಟ್ಟೆನೂ ಏನಾಗಿದೆ ಗೊತ್ತಾ, ಇಲ್ಲಿ ಮೇಲ್ಗಡೆ ಇಟ್ಟರೆ ಏನಾಗುತ್ತೆ, ಇಲ್ಲಿಟ್ಟರೆ ಏನಾಗುತ್ತೆ ಹೇಳಿ ಮೊಟ್ಟೆ. ನಮ್ಮ ಅಮ್ಮನಿಗೆ ಗೊತ್ತಿರಲಿಲ್ಲ ಪಾಪ, ಅವರು ಇಲ್ಲಿಟ್ಟು ಬಿಟ್ಟಿದ್ದಾರೆ. ಅಂದರೆ ಚೆನ್ನಾಗಿರಲಿ, ಸೇಫ್ ಆಗಿರಲಿ ಅಂತೇಳಿ ಇಲ್ಲಿಟ್ಟಿದ್ದು, ಮೇಲೆ ಇಟ್ಟಿದ್ದಾರೆ. ಇದು ಸೇಫ್ ಆಗಿದೆ, ಬಟ್ ಮೇಲ್ಗಡೆ ಸೇಫ್ ಆಗಿದೆ, ಬಟ್ ಏನಾಗಿದೆ, 9 ಮೊಟ್ಟೆನೂ ಪೀಸ್ ಪೀಸ್ ಆಗಿದೆ ನೋಡಿ, ಕಾಣ್ತಾ ಇದ್ದ? 9 ಮೊಟ್ಟೆನೂ ಪೀಸ್ ಆಗಿದೆ. ಇವಾಗ ಇದನ್ನೇನಾದರೂ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ಆಮ್ಲೆಟ್ ಮಾಡುವ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಬನ್ನಿ, 9 ಮೊಟ್ಟೆ ತಿನ್ನಬೇಕಲ್ಲ, ನಾನು ಒಬ್ಬಳೇ ತಿನ್ನಬೇಕಾ? ಅದಕ್ಕೆ ನೀವು ಬನ್ನಿ, ಆಮ್ಲೆಟ್ ಮಾಡುವ, ಒಂದು ಆಮ್ಲೆಟ್ ಮಾಡುವ. ಮತ್ತೊಂದು ನಾನು ಗಿಡ ತೋರಿಸ್ತೇನೆ ಔಷಧಿದ್ದು, ಅದು ನೋಡಿ. ಇದಿವಾಗ ನಾವು ಆಮ್ಲೆಟ್ ಮಾಡುವ ನೋಡಿ. 9 ಮೊಟ್ಟೆ ಇದೆ, ನೋಡುವಾಗ ಬೇಜಾರಾಗುತ್ತೆ. ಒಂದೇ ಸಾರಿ ಖಾಲಿ ಮಾಡಬೇಕಲ್ವ, ಅದಕ್ಕೋಸ್ಕರ. ಪಾಪ ಅಮ್ಮನಿಗೆ ಗೊತ್ತಿರಲಿಲ್ಲ, ಅವರು ಮೇಲ್ಗಡೆ ಇಟ್ಟಿದ್ದಾರೆ. ಇದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋ, ಏನೇನು ಬೇಕು ಅಂತೇಳಿ ಕಟ್ ಮಾಡ್ಕೊಳ್ಳುವ, ಹೌದಲ್ವ, ಕಟ್ ಮಾಡ್ಕೊಳ್ಳುವ. ಹಾಗೆ ಸ್ವಲ್ಪ ರೇಷನ್ ತಗೊಂಡು ಬಂದಿದ್ದೆ ನೋಡಿ, ಇಷ್ಟೇ ಇತ್ತು. ಸಕ್ಕರೆ, ಚಹಾ ಪುಡಿ, ಆಮೇಲೆ ಊದ್ಬತ್ತಿ. ತೆಗಿಯೋಕ್ಕಾಗಲ್ಲ ನಿಲ್ಲೆ. ಸ್ವಲ್ಪ ಸ್ವಲ್ಪನೇ ರೇಷನ್ ತಗೊಂಡು ಬಂದಿದ್ದೆ ನೋಡಿ. ಸಕ್ಕರೆ, ಎಣ್ಣೆ, ಊದ್ಬತ್ತಿ, ಸಾಸಿವೆ, ಚಹಾ ಪುಡಿ. ಆಮೇಲೆ ಇದು ಏನು ಗೊತ್ತಾ, ಇದು ನಂದು ಫೇವ್ರೆಟ್. ಏನಂತ ಹೇಳಿ ಒಮ್ಮೆ, ನನ್ನ ಫೇವ್ರೆಟ್ ಏನಿದೆ ಅಂತ ನಿಮಗೆ ಗೊತ್ತಿರಬೇಕು. ಯಾರು ಕಮೆಂಟ್ ಮಾಡಿ, ಹೆಸರು ಹೇಳಲ್ಲ, ಇದರಲ್ಲಿ ಏನಿದೆ ಅಂತೇಳಿ ಕಮೆಂಟ್ ಮಾಡಿ. ನಂದು ಫೇವ್ರೆಟ್ ಕಮೆಂಟ್ ಮಾಡಿ ಇದರಲ್ಲಿ ಏನಿದೆ, ನಾನು ಏನು ತೋರಿಸಿದೆ. ಇದು ನನ್ನ ಫೇವ್ರೆಟು. ಯಾರ್ಯಾರಿಗೆ ಗೊತ್ತಿದೆ ಅವ್ರು ಕಮೆಂಟ್ ಮಾಡಿ, ಓಕೆನಾ? ಬನ್ನಿ, ಏನು ಮಾಡುವ ಅಂತೇಳಿ. ಅದೇ ಆಮ್ಲೆಟ್ ಮಾಡುವಲ್ವ, ಏನೇನು ಮಾಡೋದು ಯಾಕೆ, ಆಮ್ಲೆಟ್ ಮಾಡುವ ಬನ್ನಿ. ಹೂ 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 ಭರ್ಜರಿ ಮೊಟ್ಟೆ ಇವತ್ತು. ಒಂದು ಮೊಟ್ಟೆಯ ಕತೆ ಇದು. ಒಂದು ಮೊಟ್ಟೆಯ ಕತೆ ಅಲ್ಲ, 9 ಮೊಟ್ಟೆಯ ಕತೆ ಇವತ್ತು. 9 ಮೊಟ್ಟೆಯ ಕತೆ ಮಾಡಬೇಕು ನಾವು ಅಲ್ವಾ? ಬನ್ನಿ, 9 ಮೊಟ್ಟೆಯನ್ನು ನೋಡುವ ಬನ್ನಿ. ಆಮ್ಲೆಟ್ ಏನೇನು ಬೇಕು ಅಂತೇಳಿ ನೋಡ್ಕೊಳ್ಳುವ. ಫಸ್ಟ್ ಈರುಳ್ಳಿ ಕಟ್ ಮಾಡ್ಕೊಳ್ಳುವ. ಈರುಳ್ಳಿ ತೆಗೆದೆ, 2 ಟೊಮೆಟೊ ತೆಗೆದೆ, ಕಾಯಿ ಮೆಣಸನ್ನು ಹಾಕ್ಕೊಂಡೆ. ಅದನ್ನು ಫಸ್ಟ್ ಕಟ್ ಮಾಡ್ಕೊಳ್ಳುವ. ಮೊಬೈಲ್ ಕೈಯಲ್ಲಿ ಇಟ್ಕೊಂಡು ಕಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಫಸ್ಟ್ ಕಟ್ ಮಾಡ್ಕೋತೇನೆ. ಆಮೇಲೆ ನಾನು ಏನೇನೆಲ್ಲ ಹಾಕಿದ್ದೆ ಅಂತೇಳಿ ನಿಮಗೆ ತಿಳಿಸ್ತೇನೆ. ಬನ್ನಿ ನೋಡಿ, ಇಟ್ಕೊಂಡಿದ್ದೇನೆ. ಅದಕ್ಕೆ ಏನೇನು ಬೇಕಂತೇಳಿ ರೆಡಿ ಮಾಡ್ಕೊಳ್ಳುವ, ಓಕೆನಾ? ಆಮೇಲೆ ನಮ್ಮ ವಿಡಿಯೋದಲ್ಲಿ ಏನೇ ಹೆಚ್ಚು ಕಡಿಮೆ ತಪ್ಪು ಸರಿ ಇದ್ದಿದ್ದನ್ನು ನಮಗೆ ತಿಳಿಸಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಮಾಡು ಮಾಡು. 1 ಗಂಟೆ ಆಯಿತು. ಮಂಜಲ್ ಅವಲುಂಡ. ಅರಸಿನ ಬೇಕೇ ಬೇಕಲ್ವ, ಉಪ್ಪು ಬೇಕೇ ಬೇಕು. ಉಪ್ಪು ಉಂಟು. ಉಪ್ಪು ನೋಡಿ, ಇದು ಉಪ್ಪು. ಉಪ್ಪು ಬೇಕೇ ಬೇಕು, ಬೇಕೇ ಬೇಕು. ಅರಸಿನಂತೂ ಬೇಕೇ ಬೇಕು, ಉಪ್ಪು ಬೇಕೇ ಬೇಕು ಅಲ್ವಾ ಆಮ್ಲೆಟ್ ಮಾಡೋಕ್ಕೆ. ಇನ್ನೇನು ಬೇಕು? ಕಟ್ ಮಾಡು ಫಸ್ಟ್. ನನಗೆ ಕಟ್ ಮಾಡೋದೇ ರಾಮಾಯಣ. ಈರುಳ್ಳಿ, ಟೊಮೆಟೊ, ಕಾಯಿ ಮೆಣಸು ಯಾರಾದರೂ ಕಟ್ ಮಾಡಿ ಕೊಡ್ತಾ ಇದ್ರೆ ನಾನು ಮಾಡ್ತಾ ಇದ್ದೆ ಆರಾಮಾಗಿ. ನೋಡ, ಬನ್ನಿ ಬನ್ನಿ, ಕಟ್ ಮಾಡ್ಕೊಳ್ಳೋ, ಲೇಟ್ ಆಗುತ್ತೆ. ನಾನು ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಅದಕ್ಕೆ ಜಾಸ್ತಿ ಮೆಣಸಿಲ್ಲ, ಇಷ್ಟೇ ಇಷ್ಟು ಕಾಯಿ ಮೆಣಸು ಹಾಕ್ತೇನೆ. ಜಾಸ್ತಿ ಕಾಯಿ ಮೆಣಸು ಹಾಕಲ್ಲ, ಅಂದರೆ ಖಾರ ಆಗುತ್ತೆ. ಖಾರ ಆದರೆ ನಾವು ಜಾಸ್ತಿ ತಿನ್ನಲ್ಲ ಖಾರ. ಈಗ ಟೊಮೆಟೊ ಹಾಕ್ಕೊಂಡೆ, ಟೊಮೆಟೊ ಹಾಕ್ಕೊಂಡೆ. ಈಗ ನೋಡಿ ಉಪ್ಪು ಹಾಕ್ಕೊಂಡೆ. ಇವಾಗ ನೋಡಿ ಅರಸಿನ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಮಾಡ್ಕೋಬೇಕು, ಇಲ್ಲಾಂದರೆ ಮಿಕ್ಸ್ ಆಗಲ್ಲ. ನೋಡಿ ಈ ಥರ ಮಾಡ್ಕೋಬೇಕು, ಚೆನ್ನಾಗಿ ಈ ಥರ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಈ ಥರ ಮಿಕ್ಸ್ ಮಾಡ್ಕೊಳ್ಳ, ಈ ಥರ ಮಿಕ್ಸ್ ಮಾಡ್ಕೊಳ್ಳ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ, ಕೊತ್ತಂಬರಿ ಸೊಪ್ಪು ನಾನು ಹಾಕಿಲ್ಲ, ತಂದಿದ್ದಿಲ್ಲ, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಲ್ಲ. ಇವಾಗ ಪಾತ್ರೆ ಚೇಂಜ್ ಮಾಡ್ಕೊಂಡಿದ್ದೇನೆ ನೋಡಿ, ಈ ಥರ ಕಟ್ ಮಾಡ್ಕೊ ನೋಡಿ. ಮೊಟ್ಟೆ ಈ ಥರ ಆಗಿದೆ, ಅಮ್ಮ ಫ್ರಿಜ್ಜಲ್ಲಿಟ್ಟು ನೋಡಿ, ಇದು ಮೊಟ್ಟೆ ಈ ಥರ ಆಗಿದೆ ನೋಡಿ. ಇಲ್ಲಿ ತೆಗಿತೇನೆ ನಾನು ನೋಡಿ, ಎಷ್ಟು ಗಟ್ಟಿಯಾಗಿದೆ. ಇದು ಸ್ವಲ್ಪ ಹೊರಗಡೆ ಇಡಬೇಕು, ಗಟ್ಟಿಯಾಗಿದೆ ನೋಡಿ. ಇದನ್ನೆಲ್ಲ ಒಡೆದು ಬಿಟ್ಟು ಹಾಕುವ ಆಮೇಲೆ ನೋಡ. 9 ಮೊಟ್ಟೆಯ ಕತೆ, 9 ಮೊಟ್ಟೆಯ ಕತೆ ಈ ಥರ ಆಗಿದೆ ನೋಡಿ, ಗಟ್ಟಿಯಾಗಿದೆ ಅದು ನೋಡಿ. ಫ್ರಿಜ್ಜಲ್ಲಿಟ್ಟ ಮೊಟ್ಟೆದ್ದು ಕತೆ ನೋಡಿ, ಈ ಥರ ಇದೆ ಮೊಟ್ಟೆ. ಇದು ಹೆಂಗೆ ಆಮ್ಲೆಟ್ ಮಾಡಲಿ ನೋಡಿ, ಸ್ವಲ್ಪ ಹೊತ್ತು ಇಡುವ ಇಲ್ಲಿ, ಆಮೇಲೆ ನೀರಾಗತ್ತೆ ಅದು ಅಲ್ವಾ. ನಮ್ಮ ಅಮ್ಮನ ಕತೆ ನೋಡಿ ಹೆಂಗಿದೆ ನೋಡಿ. ನೋಡಿ ಅದು ಅಲ್ಲಿಗೆ ಗಟ್ಟಿಯಾಗಿದೆ ನೋಡಿ. ಇದನ್ನು ಸ್ವಲ್ಪ ಹೊತ್ತು ಇಡುವ. ನೋಡಿ, ಈ ಥರ ಸರಿಯಾಗಿ ಮಾಡಬೇಕು. ಮೊಟ್ಟೆ ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಇಡ್ತಾ ಇದ್ದರೆ ಮೊಟ್ಟೆ ಮರಿ ಆಗ್ತಾ ಇತ್ತು ಅಲ್ವಾ? ಖಂಡಿತವಾಗ್ಲೂ ಮೊಟ್ಟೆ ಮರಿಯೇ ಫ್ರಿಜ್ಜಲ್ಲೇ ಮರಿ ಆಗ್ತಾ ಇತ್ತು, ಆ ಥರ ಆಗ್ತಾ ಹಾಕಿತ್ತು.
ಆಮ್ಲೆಟ್ ರೆಡಿ ಆಗ್ತಾ ಇದೆ ನೋಡಿ. ಆಮ್ಲೆಟ್ ರೆಡಿ ಆಯಿತು. ಐಸ್ ಮೊಟ್ಟೆ, ಒಂದು ಮೊಟ್ಟೆಯ 9 ಮೊಟ್ಟೆಯ ಕಥೆಯಾಗಿದೆ ಇವಾಗ. 9 ಮೊಟ್ಟೆಯ ಕತೆ ಇದು. ನಾನು ಒಂದೇ ಮಾಡ್ತೀನಿ ಇವಾಗ, ಜಾಸ್ತಿ ಮಾಡಲ್ಲ, ಜಾಸ್ತಿ ತಿನ್ನಲ್ಲ, ಒಂದು ಸಾಕು ಇವಾಗ ಊಟಕ್ಕೆ. ಹಾಗೆಯೇ ಆಮ್ಲೆಟ್ ರೆಡಿಯಾಗಿದೆ. ಬನ್ನಿ ನಿಮಗೆ ಇವಾಗ ನಾನೊಂದು ಔಷಧಿ ಗಿಡ ತೋರಿಸ್ತೇನೆ, ಅದನ್ನು ನೋಡಿ. ಸೆಕೆ ನೋಡಿ ಯಪ್ಪ. ಆಮ್ಲೆಟ್ ರೆಡಿ ಆಗ್ತಾಯಿದೆ. ಚಿನ್ನ ಮಿನ್ನ ಬಡಾಪ್ನಾ ಅವ್ರಿಗೆ ಹಸಿವಾಗತ್ತೆ. ಓ ಅಲ್ಲಿ ಕೂತಿದ್ದಾರೆ, ಓ ಅಲ್ಲಿ ಕಾಣಲ್ಲ ಅದು ನೋಡಿ. ಓ ಅಲ್ಲಿ ಚಿನ್ನ ಮಿನ್ನು ಊಟಕ್ಕೆ ಕಾಯುದು. ಊಟ ಆದಮೇಲೆ ಇವಾಗ ಒಂದು ಔಷಧಿ ಗಿಡ ತೋರಿಸ್ತೇನೆ. ಅದು ಏನಕ್ಕೆ ಅಂದರೆ ಎಲರ್ಜಿದೊಂದು ಬರುತ್ತಲ್ಲ, ರಿಂಗ್ ವರ್ಮ್. ರಿಂಗ್ ವರ್ಮ್ ಸದ್ಯಕ್ಕೆ ಆ ಗಿಡದ ಔಷಧಿ ಆಗುತ್ತೆ, ಕೆಲವರಿಗೆ ಆಗಿದೆ ಅದು ಔಷಧಿ. ನಿಮ್ಗೆ ಎಲ್ಲಿಯಾದ್ರೂ ಸಿಕ್ಕಿದ್ರೆ ಅದನ್ನು ಔಷಧಿ ಮಾಡಿ ಒಮ್ಮೆ. ರಿಂಗ್ ವರ್ಮ್ ಇದ್ದವರು ಈ ಎಲರ್ಜಿ ಮೈಯಲ್ಲಿ ತುರಿಕೆ ಎಲ್ಲ ಗಜ್ಜಿ ಬೀಳುತ್ತಲ್ಲ, ಅದಕ್ಕೆಲ್ಲ ಆಗುತ್ತೆ ಅದು ಗಿಡ. ಎಲ್ಲಿದ್ರೂ ನೋಡಿ, ಅದಕ್ಕೆ ಉಪ್ಪು ಹಾಕಿ ಜಜ್ಜಿಬಿಟ್ಟು, ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ತಾಗಿಸಬೇಕು, ಮತ್ತು ಬಿಸಿ ನೀರಿಂದ ತೊಳಿಬೇಕು. ತುಂಬ ಜನಕ್ಕೆ ಆಗಿದೆ ಅದು. ನಾವು ಮಾಡಿದ್ದೇನೆ, ನಾನು ಬೇರೆಯವ್ರಿಗೆ ಮಾಡಿದ್ದಾರೆ, ಅದು ಆಗಿದೆ. ನೀವು ಟ್ರೈ ಮಾಡಿ ಫಸ್ಟ್, ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿ. ಅದು ನೋಡ್ತೇನೆ ಯಾವ ಗಿಡ ಅಂತೇಳಿ ತೋರಿಸ್ತೇನೆ ನಾನು ಅದು. ಇದು ಮಾತ್ರ ಇವಾಗ ಆಮ್ಲೆಟ್ ಆಗ್ತಾಯಿದೆ. ಬನ್ನಿ ಆ ಗಿಡದ ಹತ್ರ ಹೋಗುವ, ಆ ಗಿಡ ತೋರಿಸ್ತೇನೆ ನೋಡಿ ಯಾವ ಥರ ಇದೆ ಅಂತೇಳಿ. ನಾವು ಮಾಡ್ತೇವೆ ಅದು, ನಿಮಗೆ ಗೊತ್ತಿದ್ದರೆ ಮಾಡಿ, ಇಲ್ಲಾಂದರೆ ಬೇಡ, ಮಾಡಬೇಡಿ. ಅದು ತುರಿಕೆ ಕಜ್ಜಿಗೆಲ್ಲ ಆಗುತ್ತೆ. ತುಂಬ ಒಳ್ಳೆ ಗಿಡ. ಅದಕ್ಕೆ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಜಜ್ಜಬೇಕು, ಅದರ ರಸ ತೆಗಿಬೇಕು. ರಸ ತೆಗೆದು ನೋಡಿ, ಇದು ಗಿಡ ಗೊತ್ತಾ? ಆನೆ ತಜಂಕ್ ಅಂತಿದ್ದೇವೆ. ಇದು ನಮಗೆ ತುರಿಸುತ್ತಲ್ವ, ಗಜ್ಜಿ ಬೀಳುತ್ತಲ್ಲ ಮೈಯಲ್ಲಿ, ಗೊತ್ತಾ? ಅದಕ್ಕೆ ಉಪ್ಪು ಹಾಕಿ ಇದರ ರಸ ತೆಗೆದು ಉಪ್ಪು ಹಾಕಿ ಜಜ್ಜಬೇಕು. ಜಜ್ಜಿಬಿಟ್ಟು ರಸ ತೆಗೆದು ಇದನ್ನು ನಾವು ಯಾವ ಜಾಗದಲ್ಲಿ ನಮಗೆ ಆಗುತ್ತೆ, ಆಗಿದೆ, ತುರಿಸೋದು, ಕಜ್ಜಿ ಬೀಳುತ್ತೆ ನೋಡಿ ಮೈಯಲ್ಲಿ, ಅದಕ್ಕೆ ತಾಗಿಸಬೇಕು. ತಾಗಿಸಿದರೆ ಗುಣ ಆಗುತ್ತೆ. ಇದರಲ್ಲಿ ನೋಡಿ, ಕೆಲವರದ್ದು ಇದಾಗುತ್ತೆ, ಕೆಲವರಿಗೆ ಗುಣ ಆಗಲ್ಲ, ಅದು ಸ್ಕಿನ್ನಿದು ಇದಾಗುತ್ತೆ. ನಾವು ಫಸ್ಟ್ ಇದೇ ಮದ್ದು ಮಾಡೋದು. ನೋಡಿ ಯಾವುದು ಅಂತೇಳಿ ಗೊತ್ತಾಯ್ತಾ? ಎಲೆ ಇದಕ್ಕೆ ಆನೆ ತಜಂಕ್ ಅಂತೀವಿ, ಆನೆ ತಜಂಕ್ ಗೊತ್ತಾಯ್ತಾ? ನೋಡಿ, ಇನ್ನು ಯಾವ ಯಾವುದು ಹಾಕಬೇಡಿ, ಯಾವ ಯಾವುದು ಪರಿಚಯ ಇಲ್ಲದ ಹಾಕಬೇಡಿ, ಯಾರ ಹತ್ರಾದ್ರು ಕೇಳಿ. ಆನೆ ತಜಂಕ್ ಅಂದರೆ ಇದೆ. ಉಪ್ಪು ಹಾಕಿ ಇದರ ರಸ ತೆಗೆದುಬಿಟ್ಟು, ಇದನ್ನು ಜಜ್ಜಿಬಿಟ್ಟು ಉಪ್ಪು ಹಾಕಿ ಆಮೇಲೆ ರಸ ತೆಗೆದು ತಾಗಿಸಬೇಕು. ನೋಡಿ, ಇದು ಎಲೆ ಗೊತ್ತಾಗುತ್ತಾ ನಿಮಗೆ? ಆನೆ ತಜಂಕ್ ತುಂಬ ಒಳ್ಳೆ ಔಷಧಿ. ನಾವು ಇದನ್ನು ಮಾಡ್ತೀವಿ. ನನಗೆ ಗೊತ್ತಿರೋದನ್ನು ನಾನು ಹೇಳ್ತೀನಿ, ಗೊತ್ತಿಲ್ಲದನ್ನು ನಾನು ಯಾವತ್ತೂ ಹೇಳೋಕ್ಕೋಗಲ್ಲ. ಇದು ನಮಗೆ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇವಾಗಿನ ಮಕ್ಕಳಿಗೆಲ್ಲ ಏನು ಗೊತ್ತಿರಲ್ಲ ಅಲ್ವಾ, ಬರೀ ಹಾಸ್ಪಿಟಲ್ ಒಂದೇ ನೋಡ್ತಾ ಇರ್ತಾರೆ, ಅದಕ್ಕೋಸ್ಕರ. ನೋಡಿ, ನೋಡಿದ್ರೆ ಎಲ್ಲ ಕರೆಕ್ಟಾಗಿ ಆನೆ ತಜಂಕ್ ಹುಳ ಕಜ್ಜಿಗೆ ಒಳ್ಳೆಯದಾಗುತ್ತೆ. ಬನ್ನಿ ಹೋಗುವ, ಬಿಸಿಲು ಇದೆ ತುಂಬ, ಮಳೆನೂ ಇದೆ ಬಿಸಿಲೂ ಇದೆ, ಮಳೆನೂ ಇದೆ ಬಿಸಿಲು.
ನೋಡಿ, ಈ ಸೊಪ್ಪು ಗೊತ್ತಿದ್ರೆ ಮಾಡಿ, ಇಲ್ಲಾಂದರೆ ಬೇಡ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯ್ತು ಅವರು ಲೈಕ್ ಕೊಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ಬರ್ತಾ ಇದ್ದೀನಿ. ಬಾಯ್.